ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಸರ್ವಜ್ಞಾನ ಫಾರ್ you ಚಾನಲ್ನ. ಇವತ್ತೇನಪ್ಪ ಹೊಸ ವಿಶೇಷ ಅಂತಂದರೆ Kyocera taskalfa double two zero one ಈ ಫೋಟೋಕಾಪಿಯರ್ ಮೆಷಿನ್ನಲ್ಲಿ ಇವಾಗ ಈ ಥರ ಎರರ್ ಬರುತ್ತೆ. ಈ ಎರರ್ ಬಂದಾಗ ಅದಕ್ಕೆ ಸೊಲ್ಯೂಷನ್ ಏನು ಅಂತ ಹೇಳಿ ನಾನು ನಿಮಗೆ ಇವತ್ತು ಕಂಪ್ಲೀಟಾಗಿ ಕರೆಕ್ಟಾಗಿ ತಿಳಿಸ್ಕೊಡ್ತೇನೆ. ಸೊ ನನ್ನ ಚಾನಲಿಗೆ ಹೊಸಬರಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ಥರ ಸಬ್ಸ್ಕ್ರೈಬ್ ಕೂಡ ಮಾಡಿ, ತಪ್ಪದೇ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ವೀಕ್ಷಕರೇ, ಇವಾಗ ನೋಡಿ ಇಲ್ಲಿ waste toner box is full ಅಂತೇಳಿ ಬಂದಿದೆ. ಸೊ ಈ ಥರ ಎರರ್ ಬಂದಾಗ ನಾರ್ಮಲಿ ನೀವು ಈ ಬಾಕ್ಸನ್ನು ಇಲ್ಲಿ ನೋಡಿ ತೆಗಿತಾ ಇದ್ದೀನಿ, ಈ ಬಾಕ್ಸನ್ನು ಖಾಲಿ ಮಾಡಿದರೆ ಸಾಕು, ನಿಮಗೆ ಈ ಎರರ್ ಹೋಗುತ್ತೆ. ಬಟ್ ಈ ಬಾಕ್ಸು ನಾನು ಆಲ್ರೆಡಿ ಎರಡರಿಂದ ಮೂರು ಸತಿ ಖಾಲಿ ಮಾಡಿದ್ದೀನಿ, ಆದರೂ ಕೂಡ ಅದೇ ಎರರ್ ತೋರಿಸ್ತಾ ಇದೆ. ನೋಡಿ ಇಲ್ಲಿ ಪೂರಾ ಖಾಲಿ ಇದೆ, ಈ ಬಾಕ್ಸಲ್ಲಿ ಏನೂ ಇಲ್ಲ. ಸೊ ಇದು ಪೌಡ್ರ್ ಹತ್ತಿರೋ ಕಲಿ ಅದಷ್ಟೇ. ನೋಡಿ, ನಾನು ನಿಮಗೆ ಇನ್ನೊಂದು ಸತಿ ಕೂಡ ಇಲ್ಲಿ ತೋರಿಸ್ಕೊಡ್ತೇನೆ. ಇಲ್ಲಿ ನೋಡಿ, ಮತ್ತೆ ಸೇಮ್ ಅದೇ ಎರರ್ ಬರ್ತಾ ಇದೆ. Waste toner box is full or not installed, check the box. ಈ ಎರರು ಹೋಗಬೇಕು ಅಂತಂದರೆ ಇಲ್ಲಿ ನೋಡಿ, ನಾನು ಇವಾಗ ನಿಮಗೆ ಸ್ಟೆಪ್ ಬೈ ಸ್ಟೆಪ್ಸ್ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ನೀವು ಕೂಡ ಇದೇ ಸ್ಟೆಪ್ಪನ್ನು ಫಾಲೋ ಮಾಡಿ. ಈ ಎರರಿಂದ ನೀವು ನಿಮ್ಮ ಜೆರಾಕ್ಸ್ ಆಗಲಿ ಪ್ರಿಂಟ್ ಆಗಲಿ ವರ್ಕ್ ಮಾಡೋ ಥರ ಮಾಡ್ಬೋದು. ಇವಾಗ ನೋಡಿ, ಸೈಡ್ ಕವರ್ನ ಓಪನ್ ಮಾಡಬೇಕು. ನಂತರ ನಿಮ್ಮ ಟೋನರ್ ಬಾಕ್ಸ್ ಕೂಡ ತೆಗೀರಿ. ನಂತರ ಸ್ಟಾರ್ ಸ್ಕ್ರೂ ಡ್ರೈವರಿಂದ ಈ ಡ್ರಮ್ ಸೆಟ್ಟನ್ನು ನೀವು ಹೊರಗೆ ನಿಧಾನವಾಗಿ ತೆಗಿಬೇಕು, ಓಕೆನಾ? ಯಾಕಂದರೆ ಡ್ರಮ್ ಮೇಲೆ ಏನಾದರೂ ಸ್ಕ್ರ್ಯಾಚಸ್ ಬಿತ್ತಂದರೆ ಡ್ರಮ್ಮು ಹಾಳಾಗೋ ಚಾನ್ಸಸ್ ಇರುತ್ತೆ. ಇವಾಗ ನೋಡಿ, ಇಲ್ಲಿ ನಾನು ಮಾರ್ಕ್ ತೋರಿಸ್ತದಲ್ಲ, ಇಲ್ಲಿ ವೇಸ್ಟ್ ಟೋನರ್ ಬಾಕ್ಸ್ ಇರುತ್ತೆ, ಇದಕ್ಕೆ ಅಟ್ಯಾಚ್ ಆಗುತ್ತೆ ಅದು. ಇಲ್ಲಿ ನೋಡಿ ತೋರಿಸ್ತಾ ಇದ್ದೇನೆ. ಹಾಂ, ಇದು ಪ್ರೆಸ್ ಮಾಡ್ತಾ ಇದ್ದೇನಲ್ಲ, ಈ ಜಾಗದಲ್ಲಿನೇ ಅದು ಟೋನರ್ ಬಾಕ್ಸ್ ಕೂತ್ಕೊಳ್ಳುತ್ತೆ, ವೇಸ್ಟ್ ಟೋನರ್ ಬಾಕ್ಸು. ಇದು ಡ್ರಮ್ ಇದು. ಇಲ್ಲಿ ನೋಡಿ ವೀಕ್ಷಕರೇ, ಇವಾಗ ನಾನು ನಿಮಗೆ ಈ ಡ್ರಮ್ನಲ್ಲಿರೋ ವೇಸ್ಟ್ ಟೋನರು ಅಥವಾ ಪೌಡ್ರನ್ನು ಹೇಗೆ ತೆಗೆಯೋದು ಅಂತೇಳಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಇದು ನೋಡಿ, ಲಾಕ್ ಓಪನ್ ಮಾಡಬೇಕು. ನಂತರ ಈ ಡ್ರಮ್ನಲ್ಲಿ ಇನ್ಸರ್ಟ್ ಮಾಡಿರುವಂಥ ರಾಡನ್ನು ನಿಧಾನವಾಗಿ ತೆಗೀರಿ. ನಂತರ ಡ್ರಮ್ಮನ್ನು ಹೊರಗಡೆ ನಿಧಾನವಾಗಿ ತೆಗೀರಿ. ಯಾಕಂದರೆ ಇದು ಡ್ರಮ್ನಿಂದನೇ ಕರೆಕ್ಟಾಗಿ ನಿಮಗೆ ಪ್ರಿಂಟ್ ಆಗೋ ಪ್ರೊಸೆಸ್ ಎಲ್ಲ ಇದರಿಂದನೇ ನಡೀತಾ ಇರುತ್ತೆ. ಸೊ ಕ್ಲೀನಾಗಿ ಮತ್ತು ಅದು ಸಾಫ್ಟು ಪ್ಲೇಸಲ್ಲಿ ಮಾತ್ರ ನೀವು ಅದನ್ನು ಇಡಬೇಕಾಗುತ್ತೆ. ಈಗ ನೋಡಿ, ಇಷ್ಟೆಲ್ಲ ವೇಸ್ಟ್ ಟೋನರ್ ಅದಕ್ಕೆ ಹತ್ತಿದೆ. ಸೊ ಇಲ್ಲಿ ಮೇಲ್ಗಡೆ ಡ್ರಮ್ಮಿನ ಮೇಲ್ಗಡೆ ಹತ್ತಿರೋದಷ್ಟೇ ಅಲ್ಲ, ಇದ್ರ ಒಳಗಡೆ ಸೆಟ್ಟಲ್ಲಿ ಕೂಡ ಇದೆ. ಸೊ ಅದನ್ನು ನಿಮಗೆ ಇವಾಗ ಕಂಪ್ಲೀಟಾಗಿ ರಿಮೂವ್ ಮಾಡೋದು ಹೇಗಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ ನಾನಿವಾಗ.
ನೋಡಿ, ಇದಕ್ಕೆಲ್ಲ ವೇಸ್ಟ್ ಟೋನರ್ ಹತ್ತಿದೆ. ಸೊ ಅದನ್ನು ನಾನಿವಾಗ ನೀಟಾಗಿ ಸಾಫ್ಟ್ ಕ್ಲಾತಿಂದ ಕ್ಲೀನ್ ಮಾಡಿದ್ದೀನಿ. ನೀವು ಕೂಡ ಸಾಫ್ಟ್ ಕ್ಲಾತಿಂದನೇ ಇದನ್ನು ಕ್ಲೀನ್ ಮಾಡಿ. ಮತ್ತು ಇದನ್ನು ಹೊರಗಡೆ ಇಡಬೇಕು ಅಂತಂದರೆ ಯಾವುದಾದ್ರೂ ಕ್ಲೀನ್ ಕ್ಲಾತು ಮತ್ತು ಸಾಫ್ಟ್ ಕ್ಲಾತ್ ಅದರಲ್ಲಿ ಮಾತ್ರ ಇದನ್ನು ರೋಲ್ ಮಾಡಿ ಸೈಡಿಗೆ ಇಡಿ. ಯಾಕಂದರೆ ಅದ್ರ ಮೇಲೆ ಡಸ್ಟ್ ಬಿದ್ದರೂ ಕೂಡ ನಿಮ್ಮ ಟೋನರು ಡ್ರಮ್ಮು ಕರೆಕ್ಟಾಗಿ ವರ್ಕ್ ಆಗೋದು ವರ್ಕ್ ಆಗೋದಿಲ್ಲ. ಜೆರಾಕ್ಸ್ ಆಗೋ ಟೈಮಲ್ಲಿ ಲೈನ್ಸ್ ಬರುತ್ತೆ, ಇಲ್ಲಿದ್ದರೆ ಕರೆಕ್ಟಾಗಿ ವರ್ಕ್ ಮಾಡೋದಿಲ್ಲ ಅದು. ಇವಾಗ ನೋಡಿ, ಈ ಸೆಟ್ಟಲ್ಲಿ ಇರುವಂಥ ಪ್ರತಿಯೊಂದನ್ನು ನಾನು ಬಿಚ್ಚಿನೇ ಕ್ಲೀನ್ ಮಾಡಬೇಕು, ಯಾಕಂದರೆ ವೇಸ್ಟ್ ಟೋನರ್ ಆ ಸೆಟ್ಟಲ್ಲೇ ಇರುತ್ತೆ. ಇಲ್ಲಿ ನೋಡಿ, ಇದು ನಾಚ್ ಇದೆಯಲ್ಲ, ಈ ನಾಚನ್ನು ಪ್ರೆಸ್ ಮಾಡಿ ಹೊರಗಡೆ ಎಳೆದ್ರೆ ನಿಮಗೆ ಆ ಸೆಟ್ಟಿಂದ ಹೊರಗಡೆ ಬರುವಂಥ ಇದೊಂದು ಡಿವೈಸು ಹೊರಗಡೆ ಬರುತ್ತೆ. ನೋಡಿ, ಇವಾಗ ಇದು ಕೂಡ ಟೋನರಿಂದ ಡಸ್ಟ್ ಆಗಿದೆ. ಸೊ ಇದನ್ನು ಕೂಡ ಕ್ಲೀನ್ ಮಾಡ್ಕೊಳ್ಳಿ ನೀಟಾಗಿ, ಸಾಫ್ಟ್ ಕ್ಲಾತಿಂದನೇ ಕ್ಲೀನ್ ಮಾಡಬೇಕು ಇದನ್ನೆಲ್ಲನೂ. ಸೊ ನಾನಿವಾಗ ಯಾವುದೇ ಥರ ಸ್ಪೀಡ್ ಮೋಷನ್ ಯೂಸ್ ಮಾಡೋದಿಲ್ಲ ಇಲ್ಲಿ, ನಿಮಗೆ ಕರೆಕ್ಟಾಗಿ ಗೊತ್ತಾಗಬೇಕಲ್ವ ಯಾವ ಥರ ತೆಗಿಬೇಕು, ಯಾವ ಥರ ಕ್ಲೀನ್ ಮಾಡಬೇಕು ಅಂತ ಹೇಳಿ. ಸೊ ನಾನಿವಾಗ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಬೇಕಂತಲೇ ಈ ವಿಡಿಯೋನ ಮಾಡ್ತಾ ಇರೋದು. ಸೊ ವೀಕ್ಷಕರೇ, ವಿಡಿಯೋನ ಸ್ಕಿಪ್ ಮಾಡಬೇಡಿ, ನಂತರ ಓಡಿಸ್ಬಿಟ್ಟು ನಿಮ್ಗೆ ಎಲ್ಲಿ ಬೇಕೋ ಅಲ್ಲೇ ನಿಂದ್ರಿಸಿ ಮಾತ್ರ ನೋಡ್ಕೊಳ್ಳಿಕ್ಕೆ ಹೋಗಬೇಡಿ. ಯಾಕಂದರೆ ನಾನು ಮಾಡ್ತಾ ಇರೋ ವರ್ಕು ಅಥವಾ ಮಾಡ್ತಾ ಇರೋ ಸ್ಟೆಪ್ಪು ನಿಮ್ಗೆ ಕರೆಕ್ಟಾಗಿ ಗೊತ್ತಾಗೋದಿಲ್ಲ. ಇವಾಗ ನೋಡಿ, ಸ್ಟಾರ್ ಸ್ಕ್ರೂ ಡ್ರೈವರಿಂದ ಈ ಮೂರು ನಟ್ಟನ್ನು ರಿಮೂವ್ ಮಾಡ್ಕೊಳ್ಳಿ. ಮೂರು ನಟ್ಟು ರಿಮೂವ್ ಮಾಡಿದ ನಂತರ ಇಲ್ಲಿರೋ ಪ್ಲೇಟು, ಪ್ಲೇಟಿಗೆ ಒಂದು ರಬ್ಬರ್ ಕೂಡ ಅಟ್ಯಾಚ್ ಇರುತ್ತೆ. ಯಾಕಂದರೆ ಇದು ಇಂಕ್ ಪೌಡರ್ ಅಂದರೆ ಟೋನರ್ ಪೌಡ್ರನ್ನು ಜಾಸ್ತಿ ಮೂವ್ ಮಾಡಲಿಕ್ಕೆ ಬಿಡೋದಿಲ್ಲ. ಇದು ಎಷ್ಟು ಬೇಕು ಅಷ್ಟು ಮಾತ್ರನೇ ಅಲ್ಲಿ ಮೂವ್ ಮಾಡಲಿಕ್ಕೆ ಬಿಡುತ್ತೆ. ಅದೇ ಅಲ್ಲಿ ಕಂಟ್ರೋಲ್ ಮಾಡಲಿಕ್ಕೆ ಹೋಗುತ್ತಲ್ವ, ಸೊ ಅದೇ ಟೋನರು ಇಲ್ಲೇ ವೇಸ್ಟ್ ಟೋನರ್ ಆಗಿ ಉಳಿದಿರುತ್ತೆ. ನೋಡಿ, ಸಾಫ್ಟ್ ಬ್ರಷಿಲಿಂದ ಅದನ್ನು ಕ್ಲೀನ್ ಮಾಡ್ಕೊಳ್ಳಿ. ಇದನ್ನು ಕಂಪ್ಲೀಟಾಗಿ ನೀವು ಕ್ಲೀನ್ ಮಾಡಿದ ನಂತರ ನೆಕ್ಸ್ಟ್ ಸ್ಟೆಪ್ ಏನಪ್ಪ ಅಂತಂದರೆ, ಬ್ರಷ್ನಿಂದ ಇಲ್ಲಿ ಒಳಗೆ ಈ ಡಿವೈಸ್ ಅಥವಾ ಈ ಸೆಟ್ ಒಳಗಡೆ ರೋಲರ್ ಇರುತ್ತೆ ನೋಡಿ. ಇಲ್ಲಿ ಎಷ್ಟು ವೇಸ್ಟ್ ಟೋನರ್ ಸ್ಟಾಕ್ ಆಗಿತ್ತು ಇದರೊಳಗಡೆ. ಸೊ ಇದು ವೇಸ್ಟ್ ಅಂತ ಅನ್ನೋದಕ್ಕಿಂತ ಇದು ನಾವು ಯಾವಾಗ ಈ ಟೋನರ್ನ ರಿಮೂವ್ ಮಾಡಬೇಕು ಅಂತಂದರೆ ವೇಸ್ಟ್ ಟೋನರ್ ಆಗಿ ಇರುತ್ತೆ ಇದು. ಈ ಟೋನರ್ ವೇಸ್ಟ್ ಟೋನರ್ ಅಂದರೆ ಏನಪ್ಪ ಅಂತಂದರೆ, ಇವಾಗ ನಿಮಗೆ ಡೆನ್ಸಿಟಿ ಕಡಿಮೆ ಮಾಡ್ತಿರಲ್ವ, ಡ್ರಾಫ್ಟು ಮತ್ತು ಹೈ ಲೋ ಅಂತೇಳಿ ಇವಾಗ density plus one minus one ಮಾಡುವಾಗ, ಸೊ ನಾವು ಅಲ್ಲಿ ಮಾಡಿರುವಂಥ ಸೇವ್ ಆಗಲಿ ಅಥವಾ ಜಾಸ್ತಿ ಆಗಲಿ, ಡ್ರಾಫ್ಟ್ ಅಂದರೆ ಸೇವ್ ಮಾಡಲಿಕ್ಕೆ ಹೋಗ್ತೀವಿ, ಹೈ ಅಂತಂದರೆ ನಮ್ಮ ಇಂಕು ಜಾಸ್ತಿ ಯೂಸ್ ಆಗಲಿ ಅಂತ ಅನ್ನೋ ಥರ ಮಾಡ್ತೇವಲ್ಲ, ಸೊ ಅದು ಇದು. ಸೊ ಹಾಗಾಗಿ ಯಾರು ಜಾಸ್ತಿ ನಿಮಗೆ ಒಂದು ಸಜೆಷನ್ ಕೊಡಬೇಕು ಅಂತಂದರೆ ಡ್ರಾಫ್ಟ್ನಲ್ಲಿ ಜಾಸ್ತಿ ಯಾರು ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಸೊ ಯೂಸ್ ಮಾ ಅಲ್ಲಿ ಡ್ರಾಫ್ಟಲ್ಲಿ ನೀವು ಯೂಸ್ ಮಾಡಿದರೆ ಇಲ್ಲಿ ವೇಸ್ಟ್ ಟೋನರ್ ಜಾಸ್ತಿ ಆಗುತ್ತೆ, ಈ ಪೌಡರು ವೇಸ್ಟ್ ಟೋನರಲ್ಲಿ ಬಂದು ಸ್ಟಾಕ್ ಆಗುತ್ತೆ. ಸೊ ಆವಾಗ ಡ್ರಮ್ ಕೂಡ ಹಾಳಾಗುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೋಡಿ, ಇವಾಗ ಸ್ವಲ್ಪ ನಾನು ಕ್ಲೀನಾಗಿ ಕ್ಲೀನ್ ಮಾಡಬೇಕಲ್ಲ, ಕ್ಲೀನ್ ಮಾಡೋದು ಹೇಗೆ ಅಂತ ಕೂಡ ನಾನು ನಿಮ್ಗೆ ತಿಳಿಸಿದ್ದೀನಿ. ಸೊ ಇಲ್ಲಿ ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ, ಯಾಕಂದರೆ ಇದು ಹಾಫ್ ಆ್ಯನ್ ಅವರ್ ಆಗುತ್ತೆ. ಸೊ ಹಾಗಾಗಿ ನಾನು ಇದನ್ನು ಫಾಸ್ಟ್ ಫಾರ್ವರ್ಡ್ ಮಾಡಿಬಿಟ್ಟು ನಿಮಗೆ ಇಲ್ಲಿ ಕಂಪ್ಲೀಟಾಗಿ ಕ್ಲೀನ್ ಮಾಡಿ ತೋರಿಸ್ತೀನಿ, ಓಕೆನಾ. ನೋಡಿ, ಅಲ್ಲಿರೋ ರೋಲರು, ಸೊ ಅದನ್ನು ರೋಲ್ ಮಾಡ್ತಾ ಮಾಡ್ತಾನೆ ಇದನ್ನು ಕ್ಲೀನ್ ಮಾಡಬೇಕು. ಯಾಕಂದರೆ ಒಳಗಿಡೋ ಒಳಗಿರೋ ವೇಸ್ಟ್ ಪೌಡರು ಹೊರಗಡೆ ಬರಬೇಕು ಅಂತಂದರೆ ಹಾಗೆ ಸುಮ್ಮನೆ ಬರೋದಿಲ್ಲ. ಇಲ್ಲಿ ಕಾಣುತ್ತಲ್ವ ರೋಲರ್, ಆ ರೋಲರ್ನ ಸ್ವಲ್ಪ ನೀವು ಕೈಯಿಂದ ರೋಲ್ ಮಾಡ್ತಾ ಹೋಗ್ಬೇಕು. ಇಲ್ಲಿ ನೋಡಿ, ಹಾಂ, ಈ ರೋಲನ್ನು ನೀವು ರೋಲ್ ಮಾಡ್ತಾ ಹೋದರೆ ಅದು ಒಳಗಡೆ ಇರೋ ವೇಸ್ಟ್ ಪೌಡರು ಹೊರಗಡೆ ಬರುತ್ತೆ. ಸೊ ಆವಾಗ ನೀವು ಬ್ರಷ್ನಿಂದ ಕ್ಲೀನ್ ಮಾಡಬೇಕಾಗತ್ತೆ. ಕ್ಲೀನ್ ಮಾಡಲಿಕ್ಕೂ ಕೂಡ ನಿಮಗೆ ಅನುಕೂಲ ಆಗುತ್ತೆ. ಸೊ ಅದೇ ಥರ ನೀವು ಪೌಡ್ರು ಕ್ಲೀನ್ ಆಗೋವರೆಗೂ ಸ್ವಲ್ಪ ಟೈಮ್ ತಗೊಳುತ್ತೆ. ನಾನಿವಾಗ ಫಾಸ್ಟ್ ಫಾರ್ವರ್ಡ್ ಮಾಡಿ ನಾನು ಕ್ಲೀನ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ನೀವು ನೀವು ಕ್ಲೀನ್ ಮಾಡುವಾಗ ಸ್ಮೂತಾಗಿ ಯೂಸ್ ಮಾಡಿ. ಇಲ್ಲಿ ಯಾವುದೇ ಥರ ಅದಕ್ಕೆ ಧಕ್ಕೆ ಬರೋ ಥರ ನೀವು ಪ್ರೆಷರ್ ಆಗಲಿ ಸ್ಪೀಡ್ ಕೆಲಸ ಆಗಬೇಕು ಅಂತ ಹೇಳಿ ಏನಾದರೂ ಮಾಡಲಿಕ್ಕೆ ಹೋಗಿ ಮತ್ತು ಇನ್ನೊಂದು ಏನಾದರೂ ಮಾಡಬೇಡಿ. ಇದು ಜಸ್ಟ್ ನಿಮಗೆ ನಾಲೆಜ್ಗೋಸ್ಕರ ಮಾಡ್ತಾರೋಂಥ ವಿಡಿಯೋ ನಾನು.
ನೋಡಿ ವೀಕ್ಷಕರೇ, ಇಷ್ಟು ಇಷ್ಟೇ ಅಲ್ಲ, ಇನ್ನೂ ಕೂಡ ಇದೆ ಇದರಲ್ಲಿ ವೇಸ್ಟು ಪೌಡರು. ಸೊ ಕಂಪ್ಲೀಟಾಗಿ ರಿಮೂವ್ ಮಾಡ್ತಾಯಿದ್ದೀನಿ ನಾನು. ಸೊ ಹಾಗಾಗಿ ನಾನಿಲ್ಲಿ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ, ಆದರೆ ಫಾಸ್ಟ್ ಫಾರ್ವರ್ಡ್ ಮಾಡಿದರೂ ಕೂಡ ಈ ವಿಡಿಯೋ ಸ್ವಲ್ಪ ಲೆಂತಲ್ಲಿದೆ. ಸೊ ನಾನಿಲ್ಲಿ ಲೆಂತ್ ವಿಡಿಯೋ ಅಂತ ಹೇಳಿ ನಾನು ಸ್ಕಿಪ್ ಮಾಡಲಿಕ್ಕೆ ಹೋಗಲಿಲ್ಲ, ಯಾಕಂದರೆ ನಿಮಗೆ ಕಂಪ್ಲೀಟ್ ಸ್ಟೆಪ್ಪನ್ನು ತೋರಿಸ್ತಾ ಇದ್ದೇನೆ ನಾನಿಲ್ಲಿ. ನೋಡಿ, ಈ ಸೆಟ್ಟಿಂದ ನಿಮಗೆ ವೇಸ್ಟ್ ಟೋನರು ಯಾವ ಸೈಡು ಬಾಗಿಸಿದರೆ ನಿಮ್ಮ ವೇಸ್ಟ್ ಟೋನರು ಪೌಡ್ರು ಹೊರಗಡೆ ಬರುತ್ತೋ, ಸೊ ಆ ಕಡೆಯಿಂದ ನೀವು ಬಾಗಿಸಿ ಸ್ವಲ್ಪ ಜಾಡಿಸ್ಬೇಕಾಗತ್ತೆ. ಜಾಡಿಸ್ಬೇಕು ಅಂದರೆ ಸ್ವಲ್ಪ ಅಳಗಾಡಿಸ್ರಿ. ಅಳಗಾಡಿಸಿದ ನಂತರ ವೇಸ್ಟ್ ಟೋನರ್ ಸ್ಟಾಕ್ ಆಗಿರೋದು ಹೊರಗಡೆ ಬೀಳುತ್ತೆ. ಸೊ ಆವಾಗ ನೀವು ರೋಲ್ ಮಾಡಿಬಿಟ್ಟು ಕ್ಲೀನ್ ಮಾಡಿ. ನೋಡಿ ವೀಕ್ಷಕರೇ, ನಾನು ಆವಾಗಲೇ ತೋರಿಸಿದ್ನಲ್ಲ, ಇದೇ ಪ್ಲೇಸ್ ಅದು ವೇಸ್ಟ್ ಟೋನರ್ ಬಾಕ್ಸು ಫಿಕ್ಸ್ ಆಗುತ್ತೆ.
ಇದನ್ನು ನೀಟಾಗಿ ಕ್ಲೀನ್ ಮಾಡಿ ಮತ್ತು ಇವಾಗ ನಾವು ಮೊದಲು ಯಾವ ಥರ ಇತ್ತೋ ಅದೇ ಥರ ಎಲ್ಲನೂ ಫಿಕ್ಸ್ ಮಾಡೋಣ. ಇವಾಗ ನೋಡಿ, ಡ್ರಮ್ಮನ್ನು ಸ್ವಲ್ಪ ಸ್ಮೂತ್ ಕ್ಲಾತಿಂದ ಕ್ಲೀನ್ ಮಾಡ್ಕೊಂಬಿಟ್ಟು ಸೆಟ್ ಮಾಡಬೇಕಾಗತ್ತೆ. ಇವಾಗ ನಾವು ಮೊದಲಿನ ಥರ ಯಾವ ಥರ ಇತ್ತು ಸೆಟ್ಟು ನೋಡಿ, ಇವಾಗ ನಾನು ತಿಳಿಸ್ಕೊಡ್ತೀನಿ ಒಂದೊಂದಾಗಿಯೇ. ಫಸ್ಟು ಈ ರಬ್ಬರ್ ಸ್ಟೀಲ್ ಎರಡು ಪಟ್ಟಿನ ಫಸ್ಟು ಫಿಕ್ಸ್ ಮಾಡಬೇಕು ಇವಾಗ ನಾವು. ಸೊ ಇದನ್ನು ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ಟು ಇಲ್ಲಿ ಮೊದಲು ಯಾವ ಥರ ಇತ್ತು ಅದೇ ಥರ ಪ್ಲೇಸ್ ಮಾಡಬೇಕು, ಓಕೆನಾ. ಮೂರು ಸ್ಕ್ರೂವನ್ನು ಟೈಟ್ ಮಾಡಿ. ಈ ಕೆಲಸ ಮಾಡುವಾಗ ಯಾವುದೇ ಥರ ನೀವು ಅರ್ಜೆನ್ಸಿಯಲ್ಲಿ ಮಾಡಲಿಕ್ಕೆ ಹೋಗಬೇಡಿ ವೀಕ್ಷಕರೇ. ಯಾಕಂದರೆ ಇಲ್ಲಿ ಕ್ಲೀನ್ ಮಾಡೋದು ಹತ್ತು ರೂಪಾಯಿದು ವರ್ಕ್ ಇದ್ದರೆ ಅದರಿಂದ ನಿಮಗೆ ಮತ್ತೇನಾದರೂ, ನಾನು ನಿಮಗೆ ಎಕ್ಸಾಂಪಲ್ ಹೇಳ್ತಾ ಇದ್ದೇನೆ ಅಷ್ಟೇ, ಸ್ವಲ್ಪ ವರ್ಕ್ ಇರೋದನ್ನು ನೀವು ಮತ್ತೆ ದೊಡ್ಡ ಮಟ್ಟದ ವರ್ಕಿಗೆ ತೊಗೊಂಡು ಹೋಗಬೇಡಿ. ಯಾಕಂದರೆ ಇಲ್ಲಿ ನೀವು ಎಷ್ಟು ಅರ್ಜೆನ್ಸಿ ಮಾಡ್ತೀರೋ ಅಷ್ಟು ಹಾಳಾಗುವಂಥ ಚಾನ್ಸಸ್ ಇರುತ್ತೆ. ಸೊ ಇವಾಗ ನಾನು ಇದನ್ನು ಫಿಕ್ಸ್ ಮಾಡ್ತಾ ಇದ್ದೇನೆ ನೋಡಿ. ಇಲ್ಲಿ ಕರೆಕ್ಟಾಗಿ ಇಲ್ಲಿ ಮೇಲೆ ನಾಚ್ ಇದೆ, ಲಾಕ್ ಇದೆ. ಸೊ ಈ ನಾಚಿಗೆ ಹಾಕಿಬಿಟ್ಟು ಇಲ್ಲಿ ಲಾಕ್ ಮಾಡಿದ್ದೀನಿ. ನಂತರ ಡ್ರಮ್ಮನ್ನು ಫಿಕ್ಸ್ ಮಾಡಬೇಕು ಇಲ್ಲಿ. ಇವಾಗ ನೋಡಿ, ಡ್ರಮ್ಮು ಆಲ್ರೆಡಿ ನಾನು ಕ್ಲೀನ್ ಮಾಡಿದ್ದೀನಿ. ಇವಾಗ ಡ್ರಮ್ಮನ್ನು ನಾನು ಫಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಇದು ಡ್ರಮ್ಮನ್ನು ಯಾವುದೇ ಥರ ಮಧ್ಯದ ಪ್ಲೇಸಲ್ಲಿ ನೀವು ಕೈಯಿಂದ ಅಥವಾ ಯಾವುದೇ ಥರ ರಾಡ್ ಆಗಲಿ ಪೇಪರ್ ಆಗಲಿ ಅದರಿಂದ ಟಚ್ ಮಾಡೋದಾಗಲಿ ಮುಟ್ಟೋದಾಗಲಿ ಮಾಡಲಿಕ್ಕೆ ಹೋಗಬೇಡಿ ವೀಕ್ಷಕರೇ. ಯಾಕಂದರೆ ಪ್ರಿಂಟ್ ಆಗಲಿ ಜೆರಾಕ್ಸ್ ಆಗಲಿ ಇದ್ರ ಮುಖಾಂತರನೇ ವರ್ಕ್ ಆಗುತ್ತೆ. ಸೊ ಇಂಕು ಎಷ್ಟು ಬೇಕು ಎಷ್ಟು ಬೇಡ ಅಂತೇಳಿ ಡಿಸೈಡ್ ಮಾಡುವಂಥ ಡಿವೈಸ್ ಇದು. ಇವಾಗ ಕರೆಕ್ಟಾಗಿ ಲಾಕ್ ಇರುತ್ತೆ. ಲಾಕ್ ನೋಡಿಬಿಟ್ಟು ನಿಮ್ಮ ಐರನನ್ನು ಅಥವಾ ಈ ಸ್ಟೀಲ್ ಪೈಪನ್ನು ಕರೆಕ್ಟಾಗಿ ಅಲ್ಲಿ ಹಾಕಿಬಿಟ್ಟು ಲಾಕ್ ಮಾಡಿ. ಇವಾಗ ನೋಡಿ, ಲಾಕ್ ಮಾಡಿದ್ದೀನಿ. ಇವಾಗ ನಮ್ಮ ಡ್ರಮ್ ಸೆಟ್ಟು ಕ್ಲೀನಾಗಿದೆ, ವೇಸ್ಟ್ ಟೋನರ್ ಮುಕ್ತವಾಗಿದೆ ಇದು. ಸೊ ಇದರಲ್ಲಿ ಯಾವುದೇ ಥರ ಸ್ವಲ್ಪ ಮಟ್ಟಿಗೂ ಕೂಡ ವೇಸ್ಟ್ ಪೌಡರ್ ಅಥವಾ ವೇಸ್ಟ್ ಟೋನರ್ ಇಲ್ಲ. ಇದರಲ್ಲಿ ಎಲ್ಲ ಕಂಪ್ಲೀಟಾಗಿ ರಿಮೂವ್ ಮಾಡಿದ್ದೀನಿ ನೋಡಿ. ಇದೇ ಪ್ಲೇಸಿಗೇ ವೇಸ್ಟ್ ಟೋನರ್ ಬಾಕ್ಸು ಸೆಟ್ ಆಗೋದು. ಸೊ ಇಲ್ಲಿ ಬಟನ್ ಇರುತ್ತೆ, ಅದು ಕವರ್, ಅದು ಕವರ್ ಮಾಡುತ್ತೆ, ಓಕೆನಾ. ಇವಾಗ ನಾನು ನಿಮಗೆ ಜೆರಾಕ್ಸ್ ಮಷಿನ್ನಲ್ಲಿ ಡ್ರಮ್ ಸೆಟ್ಟನ್ನು ಇನ್ಸರ್ಟ್ ಮಾಡಿ ಮತ್ತು ಕಂಪ್ಲೀಟ್ ಯಾವುದೇ ಥರ ಎರರ್ ಬರದೇ ಇರೋ ಥರ ನಾನು ನಿಮಗೆ ಇವಾಗ ತೋರಿಸ್ತೇನೆ ನೋಡಿ. ಕರೆಕ್ಟಾಗಿ ಇನ್ಸರ್ಟ್ ಮಾಡಿ ಡ್ರಮ್ ಸೆಟ್ಟನ್ನು. ನೋಡಿ ವೀಕ್ಷಕರೇ, ಇವಾಗ ಡ್ರಮ್ ಸೆಟ್ಟನ್ನು ನಾನು ಇನ್ಸರ್ಟ್ ಮಾಡಿದ್ದೀನಿ. ಸ್ಕ್ರೂ ಕೂಡ ಟೈಟ್ ಮಾಡಿ ಇನ್ಸ್ಟಾಲ್ ಮಾಡಿದ್ದೀನಿ ನೋಡಿ. ಇವಾಗ ಟೋನರ್ ಬಾಕ್ಸನ್ನು ಹಾಕ್ತಾ ಇದ್ದೇನೆ.
ಲಾಕ್ ಮಾಡಿ. ನಂತರ ಸೈಡ್ ಕವರನ್ನು ಕ್ಲೋಸ್ ಮಾಡ್ಕೊಳ್ಳಿ. ನಿಮ್ಮ ಫೋಟೋ ಕಾಪಿಯರ್ ಮಿಷಿನನ್ನು ಚಾಲೂ ಮಾಡೋ ಸ್ಟೇಜಿನವರೆಗೂ ತಂದಿಟ್ಕೊಳ್ಳಿ. ನಂತರ ನಿಮ್ಮ ವೇಸ್ಟ್ ಟೋನರ್ ಬಾಕ್ಸನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇವಾಗ ವೇಸ್ಟ್ ಟೋನರ್ ಬಾಕ್ಸ್ ಇನ್ಸ್ಟಾಲ್ ಮಾಡಿದ್ದೀನಿ. ನೋಡಿ, ನಮ್ಮ ಮಷಿನ್ ಕೂಡ ಚಾಲೂ ಆಗಿದೆ. ಇಲ್ಲಿ ನೋಡಿ, ಪ್ಲೀಸ್ ವೇಟ್ ಅಂತ ಹೇಳಿ ತೋರಿಸ್ತಾ ಇದೆ. ನೋಡಿ ವೀಕ್ಷಕರೇ, ನಮ್ಮ ಮಷೀನು ರೆಡಿಯಾಗಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ, ನಿಮಗೆ ನನ್ನ ವಿಡಿಯೋ ಇಷ್ಟವಾದರೆ. ಜೈ ಹಿಂದ್.